ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my Sai Shruti lifestyle. Yes, ಇವತ್ತು ಕಾಲು ಗೆಜ್ಜೆ ತುಂಬ ಕಪ್ಪಾಗ್ಬಿಟ್ಟಿತ್ತು. ಮನೆಯಲ್ಲೇ ಅದನ್ನ ಹೇಗೆ ಪಾಲಿಷ್ ಮಾಡೋದಂತ ನೋಡ್ಕೊಳ್ಳೋಣ. ಎಸ್, ಇವನ್ನ ಶಾಪಲ್ಲಿ ಕೊಟ್ಟರೆ ಸುಮ್ಮನೆ ದುಡ್ಡು ಕೊಡಬೇಕಾಗತ್ತೆ, 200-300 ರೂಪಾಯಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಇದು ಸಿಲ್ವರ್ ಡಿಪ್ ಅಂತ ಹೇಳಿ ಇದು ಮೋದಿ ಕೇರ್ ಶಾಪಲ್ಲಿ ಸಿಗುತ್ತೆ. ಅಲ್ಲಿ ಬೈ ಮಾಡ್ಕೊಳ್ಳೋದು, ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಕೋಬೋದು. ಸೊ ಇದು ಯಾರಿಗೆಲ್ಲ ಹತ್ತಿರದಲ್ಲಿ ಮೋದಿ ಕೇರ್ ಡಿಪ್ ಇದೆ ಅವರಿಗೆ ಬೇಗನೆ ಸಿಗುತ್ತೆ ಇದು. ಆಮೇಲೆ ಒಂದು ಸಲ ತೊಗೊಂಡು ಇಟ್ಕೊಂಡ್ರೆ 200 ಸಮಥಿಂಗ್ ಅಷ್ಟೇ ಇರುತ್ತೆ. ಒಂದು ಸಲ ತೊಗೊಂಬಂದು ಇಟ್ಕೊಂಡ್ರೆ ಎಷ್ಟು ವರ್ಷ ಬೇಕಾದರೂ ನೀವು ಬಳಸ್ಕೋಬೋದು. ಸೊ ಇವಾಗ ಎಷ್ಟು ಬೇಗನೆ 2 ನಿಮಿಷದಲ್ಲಿ ಫುಲ್ ಹೊಸ ಚೈನನ್ನಾಗಿ ರೆಡಿ ಮಾಡ್ಬೋದು. ಎಷ್ಟೇ ಬ್ಲ್ಯಾಕ್ ಆಗಿರಲಿ, ಬೆಳ್ಳಿ ಯಾವುದೇ ವಸ್ತುಗಳಾಯಿತು, ಎಷ್ಟೇ ಬ್ಲ್ಯಾಕ್ ಆಗಿರಲಿ ಅದನ್ನು ತುಂಬ ಚೆನ್ನಾಗಿ ಹೊಸ ವಸ್ತು ಥರ ಮಾಡ್ಬೋದು. ಎಸ್, ನಾನು ಬರೀ ಗೆಜ್ಜೆಗಳು ಮಾತ್ರ ಅಂತಲ್ಲ, ಬೆಳ್ಳಿ ಬಟ್ಲುಗಳು, ಈಗ ಅರಿಶಿನ ಕುಂಕುಮದ ಬಟ್ಲು ಇರುತ್ತಲ್ವ, ಅದನ್ನು ಇದರಲ್ಲೇ ವಾಶ್ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ದೀಪಗಳು, ಬೆಳ್ಳಿ ದೀಪಗಳು ಪುಟ್ ಪುಟ್ಟದು ದೊಡ್ಡ ದೊಡ್ಡದೆಲ್ಲ ಇದ್ದರೆ ಬೌಲಿಗೆ ನೀವು ಈ ಲಿಕ್ವಿಡ್ನ ಬೌಲಿಗೆ ಹಾಕ್ಕೊಂಡು ಅದರಲ್ಲಿ ಡಿಪ್ ಮಾಡಿ ತೆಗಿಬೋದು. ನೀರು ಮಾತ್ರ ಮುಟ್ಟಿಸ್ಬಾರ್ದು ಈ ಲಿಕ್ವಿಡ್ಗೆ. ಸೊ ಈ ಥರ ಲಿಕ್ವಿಡ್ ಒಳಗಡೆ ಡಿಪ್ ಮಾಡಿ ಎತ್ತೋದಷ್ಟೇ, ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ಅದು ಕ್ಲೀನ್ ಆಗಿಬಿಡುತ್ತೆ. ಸೊ 2 ನಿಮಿಷ ಅಷ್ಟೇ ನಾನು ಡಿಪ್ ಮಾಡಿ ತೆಗೆದು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಅದು ಕಲರ್ ಚೇಂಜ್ ಆಗಿ. ಎಷ್ಟೇ ಬ್ಲ್ಯಾಕ್ ಇದ್ರೂ ಏನು ಮಾಡಬೇಕಂದ್ರೆ ಈ ಥರ ಡಿಪ್ ಮಾಡಿ ತೆಗೆದು ಸೋಪು ಯಾವುದಾದ್ರೂ, ಇವಾಗ ನಾನು ನನ್ನ ಹತ್ರ ಒಂದು ಲಿಕ್ವಿಡ್ ಸೋಪ್ ಇದೆ, ಅದನ್ನು ಮೋದಿ ಕೇರ್ದು ಆಲ್ಮೋಸ್ಟ್ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಏಕೆಂದರೆ ಕೆಮಿಕಲ್ ಫ್ರೀ ಇರುವಂಥದ್ದು ಅದರಲ್ಲಿ, I mean soft ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ಅದನ್ನೇ ಯೂಸ್ ಮಾಡ್ತೀನಿ ನಾನು ಯಾವಾಗಲೂ. ಸೊ ಇವಾಗ ನಾನು ಈ ಥರ ಡಿಪ್ ಮಾಡಿ ತೆಗಿತೀನಿ. ತೆಗೆದುಬಿಟ್ಟು ಸ್ವಲ್ಪ ಅದನ್ನು ಹೇಳಿದ್ನಲ್ಲ ಲಿಕ್ವಿಡ್ ಸೋಪನ್ನು ಹಾಕಿ ಚೆನ್ನಾಗಿ ಬ್ರಷಿಂದ ಉಜ್ತೀನಿ. ಯಾಕೆಂದರೆ ಅದು ಚಿಕ್ಕ ಚಿಕ್ಕ ಡಿಸೈನ್ಸ್ ಒಳಗಡೆ ಎಲ್ಲ ಸೇರ್ಕೊಂಡ್ಬಿಟ್ಟಿರತ್ತೆ, ಅದು ಕ್ಲೀನ್ ಆಗಲಿ ಅನ್ನೋ ಕಾರಣಕ್ಕೆ. ಸೊ ಚೆನ್ನಾಗಿ ಬ್ರಷ್ ಮಾಡಿ ವಾಶ್ ಮಾಡಿ ತೊಳ್ಕೊಳ್ತೀನಿ. ಸೊ ಅದಾದ ನಂತರ ಎಷ್ಟು ಚೆನ್ನಾಗಿ ಆಗತ್ತೆ ಅಂಥೇಳಿ ನೀವು ನೋಡ್ಬೋದು, ಹೊಸ ಗೆಜ್ಜೆ ಥರ ಆಗುತ್ತೆ. ಸೊ ನೀವು ಒಂದು ಸಲ ಇದು ಈ ರೀತಿ ವಾಶ್ ಮಾಡಿ ನೋಡಿ ಗೊತ್ತಾಗುತ್ತೆ. ಆಮೇಲೆ ಗೆಜ್ಜೆ ಕೂಡ ಏನಾಗಲ್ಲ, ಚೆನ್ನಾಗಿರುತ್ತೆ. ಸೊ ನಾನು ಈ ಥರ ಡಿಪ್ ಮಾಡಿದ್ಮೇಲೆ ಸೋಪಲ್ಲಿ ಚೆನ್ನಾಗಿ ತೊಳೆಯೋದನ್ನು ಮರಿಬಾರ್ದು. ನೀವು ನೀಟಾಗಿ ತೊಳೆದಿಲ್ಲ ಅಂದರೆ ಮತ್ತೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಸ್ವಲ್ಪ ದಿನಗಳಲ್ಲಿ. ಅದಾಗಬಾರ್ದಂದರೆ ನೀವು ಚೆನ್ನಾಗಿ ತೊಳಿಬೇಕು, ಅಂದರೆ ಸೋಪಿಂದ ಚೆನ್ನಾಗಿ ಬ್ರಷ್ ಮಾಡಿ ತೊಳಿಬೇಕು. ಈ ರೀತಿ ಡಿಪ್ ಮಾಡಿ ಹೊರಗೆ ತೆಗೆದ ಮೇಲೆ ಯಾವುದೇ ಸಾಮಾನಾಯಿತು, ಬೆಳ್ಳಿ ಸಾಮಾನನ್ನು ಈ ರೀತಿ ಮಾಡಿ. ಆಮೇಲೆ ಇನ್ನೊಂದು ಏನಂದರೆ, ಒಂದು ಸಲ ಯೂಸ್ ಮಾಡಿದ್ದನ್ನು ಮತ್ತೊಂದು ಸಲ ಯೂಸ್ ಮಾಡ್ಬೋದು. ಒಂದು ವರ್ಷವಾದ್ರೂ ನೀವು ಹಾಗೆ ಲಿಕ್ವಿಡ್ ಖಾಲಿಯಾಗೋವರೆಗೂ ಯೂಸ್ ಮಾಡ್ಬೋದು, ಅದರಿಂದ ಏನೂ ಎಫೆಕ್ಟ್ ಇಲ್ಲ. ಆಮೇಲೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇವಾಗ ನೀವು ನೋಡ್ಬೋದು ನಾನು ತೊಳೆದಿಟ್ಟಿರೋದು ಎಷ್ಟು ಕಲರ್ ಕಾಣಿಸ್ತಾ ಇದೆ, ಒಳಗಡೆ ಡಿಪ್ ಮಾಡ್ತಾ ಇರೋದು ಎಷ್ಟು ಬ್ಲ್ಯಾಕ್ ಆಗಿರೋದು ಕಾಣಿಸುತ್ತೆ ನಿಮಗೆ.
ಸೊ ಇವಾಗ ಎರಡನ್ನೂ ನಾನು ನಿಮ್ಮ ಮುಂದೆನೇ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿ ತೋರಿಸ್ತೀನಿ. ಅದೇ ಪ್ರಕಾರ ಚೆನ್ನಾಗಿ ಸೋಪ್ ಹಾಕಿ ನೀವು ಬ್ರಷಿಂದನೇ ಕ್ಲೀನ್ ಮಾಡ್ಕೋಬೇಕು. ಏಕೆಂದರೆ ಆ ಚಿಕ್ಕ ಚಿಕ್ಕ ಡಿಸೈನ್ ಒಳಗಡೆ ಎಲ್ಲ ಬ್ಲ್ಯಾಕ್ ಆಗಿದ್ದರೆ ಅದು ನೀಟಾಗಿ ಆಚೆ ಬರುತ್ತೆ. ಸೊ ಆ ರೀತಿ ಚೆನ್ನಾಗಿ ಸೋಪ್ ಹಾಕಿ ಬ್ರಷ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾನು ಎರಡನೇ ಚೈನು ಕೂಡ ಡಿಪ್ ಮಾಡಿದ್ದೀನಿ. ಇವಾಗ ನಿಮಗೆ ಅದನ್ನು ಸಹ ತೆಗೆದು ತೋರಿಸ್ತೀನಿ. ಯಾಕೆ ಸ್ವಲ್ಪ ಜಾಸ್ತಿ ಇಡ್ತಾ ಇದ್ದೀನಿ ಅಂದರೆ ಒಳಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದು ಸರಿಯಾಗಲಿ ಅನ್ನೋ ಕಾರಣಕ್ಕೆ ಇಡ್ತಾ ಇದ್ದೀನಿ. ಸೊ ಇವಾಗ ಇದನ್ನ ತೆಗೆದು ತೋರಿಸ್ತೀನಿ ನಿಮಗೆ. ಎಸ್, ಇಷ್ಟ ಆಗಿದೆ ಇದು. ಇದು ಎರಡನ್ನೂ ಸೋಪ್ ಹಾಕ್ಬಿಟ್ಟು ನೀಟಾಗಿ, ಆಮೇಲೆ ಇದು ಕೈಯಲ್ಲಿ ಮುಟ್ಟಿದ್ರೆ ಏನಾಗಲ್ಲ ಈ ಲಿಕ್ವಿಡ್ನ. ಆಮೇಲೆ ಮಕ್ಳ ಕೈಗೆಲ್ಲ ತಾಗ್ದಿರೋ ಹಾಗೆ ಇಡಿ. ಸೊ ಅದಾದಮೇಲೆ ನೋಡಿ, ಈ ಥರ ನನ್ನ ಹತ್ರ ಇದೆ ಒಂದು ಆಲ ಡಜಾಲ. ಇದು ಬಂದುಬಿಟ್ಟು ಹೊರಗಡೆ ಸಿಗುತ್ತಲ್ಲ ಆ ಥರ ಡಜಾಲ ಅಲ್ಲ ಇದು. ಇದು ತುಂಬ ಅದ್ಭುತವಾಗಿರುವಂಥ ಸ್ಮೆಲ್ ಇದೆ ಮತ್ತು ಆ ರೀತಿ ಕೆಮಿಕಲ್ ಅಂತೂ ಇಲ್ಲ. ಹಾರ್ಶ್ ಕೆಮಿಕಲ್ ಯೂಸ್ ಮಾಡಲ್ಲ ಇವರು, ಸಾಫ್ಟ್ ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಸೊ ಏನೂ ಸೈಡ್ ಎಫೆಕ್ಟ್ಸ್ ಅಂತೂ ಆಗಲ್ಲ. ಸೊ ಇವಾಗ ನಾನು ಆ ಲಿಕ್ವಿಡನ್ನು ಹಾಕ್ಕೊಂಡು, ಎಸ್, ಈ ಲಿಕ್ವಿಡ್ನ ನಾನು ಏನಾದರೂ ಕ್ಲೀನ್ ಮಾಡಲಿಕ್ಕೆ ಬಳಸ್ಕೊತಾ ಇರ್ತೀನಿ. ನೆಲ ಒರೆಸುವಾಗ ಸ್ವಲ್ಪ ಹಾಕ್ಕೊಂಡು ಒರೆಸ್ಕೊಳ್ಳೋದ್ರಿಂದ ನೆಲನೂ ತುಂಬ ನೀಟಾಗಿರುತ್ತೆ. ಆಮೇಲೆ ಟೈಲ್ಸು ಗೋಡೆಗಳ್ದು ಯಾವುದಾದ್ರೂ ವಾಶ್ ಮಾಡೋಕ್ಕಿದ್ರೂ ಬಳಸ್ಕೊತಾ ಇರ್ತೀನಿ. ಸೊ ಇವಾಗ ನಾನು ಚೈನ್ನ ವಾಶ್ ಮಾಡಲಿಕ್ಕೂ ಸಹ ಇದನ್ನ ಹಾಕ್ಕೊಂಡು ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಕೆಳಗಡೆ ಇಟ್ಕೊಂಡು ಬ್ರಷ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಕೈ ಮೇಲೆ ಇಟ್ಕೊಂಡು ಬ್ರಷ್ ಮಾಡಿದ್ರೆ ಅಷ್ಟೊಂದು ಸರಿ ಆಗಲ್ಲ. ಅದಕ್ಕೆ ಇದನ್ನ ಕೆಳಗಡೆ ಇಟ್ಕೊಂಡು ಲಿಕ್ವಿಡ್ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬ್ರಷ್ ಮಾಡ್ತೀನಿ. ಯಾವ ರೀತಿಯಾಗಿ ಇದು ಇಷ್ಟು ಹೊಸದಾಗಿ ಕಾಣಿಸುತ್ತೆ ಅಂತ ನಿಮಗೆ ಇವಾಗ ಗೊತ್ತಾಗುತ್ತೆ. ಸೊ ಕ್ಯಾಮ್ರಾದಲ್ಲಿ ಇದು ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ, ಬಟ್ ಎದುರುಗಡೆ ನೋಡೋಕೆ ಮಾತ್ರ ಎಷ್ಟು ಹೊಸದಾಗಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇವಾಗ ಇದೇ ರೀತಿ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ತೊಳೆದು ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸುಮ್ಮನೆ ಶಾಪಲ್ಲಿ ಕೊಡಬೇಕು, ಇವತ್ತಾಯ್ತಾ ನಾಳೆ ಆಯಿತಾ ಕ್ಲೀನ್ ಆಯಿತಾ ಅಂತ ಕೇಳ್ಕೊಂಡು ಸುತ್ತಾಡಬೇಕು, ಅವ್ರು ಹೇಳ್ದಷ್ಟು ದುಡ್ಡು ಕೊಡಬೇಕು, ಅದೆಲ್ಲ ಬೇಡ. ಈ ರೀತಿ ಹೊಸ ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಹೊಸ ಚೈನಾಗಿ ಕಾಣಿಸುತ್ತೆ. ಸೊ ನಾನು ಇದನ್ನು ಕಪ್ ಮೇಲೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ, ಇದು ಹೆಂಗೆ ಕಾಣಿಸುತ್ತೆ ಅಂತ ನಿಮಗೆ. ಸೊ ಇಷ್ಟು ಹೊಸದಾಗಿ ಕಾಣಿಸುತ್ತೆ. ಸೊ ಆಮೇಲೆ ನಾನು ಹಾಕ್ಕೊಂಡೆ, ಹೊಸ ಚೈನ್ ಥರ ಕಾಣಿಸುತ್ತೆ. ಎಲ್ಲನೂ ಕಾಲು ರಿಂಗ್ಸ್ ಕೂಡ ನೀವು ಇದೇ ರೀತಿ ಕ್ಲೀನ್ ಮಾಡ್ಕೋಬಹುದು.